ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಇದು ಮಹೀಂದ್ರ ಟ್ರ್ಯಾಕ್ಟರ್ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಲೋ, ಯಾರು?
ಮಹೀಂದ್ರ ಟ್ರ್ಯಾಕ್ಟರ್. ಹಲೋ,
ಹಲೋ,
ಮಾಡಲ್ ಎಷ್ಟು ಗಾಡಿ? ಹಲೋ,
ಮಾಡಲು ಹದಿನೆಂಟು.
ಓನರ್ ಎಷ್ಟಾಗಿದ್ದಾರೆ?
ಹಲೋ, ಕೇಳಿಸ್ತಿದೆಯಣ್ಣ?
ಕೇಳಿಸ್ತಾ ಇದೆ. ಓನರ್ ಎಷ್ಟಾಗಿದ್ದಾರೆ?
Second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಎಷ್ಟು ಎಚ್ ಪಿ ಗಾಡಿ ಇದು?
ಇದು Mahindra four seven five.
Four to five.
Four seven five.
Tyre condition tyre condition
Tyre ಅದು ಹಾಕ್ಸ್ಕೋಬೇಕು, ಟೈರ್ ಸರಿಗಿಲ್ಲ ಅಣ್ಣ, ಟೈರ್ ಒಂದು ಚೇಂಜ್ ಮಾಡ್ಕೋಬೇಕು.
ಇಂಜಿನ್ ಒಂದೇನೆ ಕೊಡ್ತಿರೋದು?
ಹಾಂ,
ಇಂಜಿನು ಒಂದೇನೆ ಕೊಡ್ತಿರೋದು, ಜೊತೆಗೆ ಸಾಮಾನು ಇದೆಯಾ?
ಇಲ್ಲ, ಇಂಜಿನ್ ಒಂದೇ ಕೊಡ್ತಿರೋದು, ಸಾಮಾನು ಏನಿಲ್ಲ, ಇಂಜಿನ್ ಒಂದೇ ಇರೋದು.
ಇಂಜಿನ್ ಒಂದೇ. ಎಷ್ಟು ಎಚ್ ಪಿ ಗಾಡಿ ಇದು?
ಇದು ಫಾರ್ಟಿ ಫೈವ್ ನಲ್ವತ್ತೈದು ಎಚ್ ಪಿ ಏನು ಬರುತ್ತೆ ಇದು.
ನಲವತ್ತೈದು ಎಚ್ ಪಿ.
ಹಾಂ,
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ರಾಯಚೂರು ಪಕ್ಕದಲ್ಲಿ ರಾಯಚೂರು ಸಿರವಾರ ತಾಲೂಕು.
ರಾಯಚೂರಿಂದ
ಮೂವತ್ತೈದು ಕಿಲೋಮೀಟರ್ ಆಗುತ್ತೆ ಸಿರವಾರ ತಾಲೂಕು.
ರಾಯಚೂರಿಂದ ಎಲ್ಲಿ?
ಸಿರವಾರ ಸಿರವಾರ
ಸಿರವಾರ.
ಹಾಂ, ಸಿರವಾರ ತಾಲೂಕು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟು ಮೂರುವರೆ ಹೇಳ್ತೀವಿ, ಮೂರು ಲಕ್ಷ ಐವತ್ತು ಸಾವಿರ.
ಮೂರುವರೆ ಮೂರುವರೆ ಹೇಳ್ತೀರಾ.
ಹಾಂ, ಹೌದು.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಫೈನಲ್ ಮೂರು ಮೂವತ್ತು ಬಂದರೆ ಬಿಡ್ತೀವಿ.
ಮೂರು ಮೂವತ್ತು.
ಹಾಂ
ಮೂರು ಮೂವತ್ತು ಫೈನಲ್.
ಹಾಂ, ಬರ್ರಿ, ಗಾಡಿ ನೋಡಲಿ, ನೋಡಿದ ಮೇಲೆ ಏನು.
ಓಕೆ ಓಕೆ ನಮ್ಮ ಕಡೆಯಿಂದ ಬ ನಮ್ಮ ಕಡೆಯಿಂದ ಬಂದ್ರೆ ಮೂರು ಮೂವತ್ತಕ್ಕೆ ಗಾಡಿ ಕೊಡಿ.
Okay okay.
Thank you.